ಹಾಯ್, ನಮಸ್ತೆ ಎಲ್ರಿಗೂ. Welcome back to one more video. So friends, ಇದೊಂದು ತುಂಬ ಯೂಸ್ಫುಲ್ ಆಗಿರುವಂಥ ವಿಡಿಯೋ ಅಂತ ಖಂಡಿತ ಮೊದಲೇ ಹೇಳ್ತಾ ಇದ್ದೀನಿ. ಸೊ ಯಾಕೆ ಅಂದರೆ ನನಗೆ ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು ಮತ್ತು ಯೂಟ್ಯೂಬಲ್ಲಿ ಆಗಿರ್ಬೋದು ತುಂಬ ಜನ ಕೇಳ್ತಾ ಇದ್ದಾರೆ ವರ್ಕ್ ಫ್ರಮ್ ಹೋಮ್ ಬಗ್ಗೆ ಹೇಳಿ ಅಂತೇಳಿ. ಬಟ್ ಆದರೆ ಇವತ್ತು ವರ್ಕ್ ಫ್ರಮ್ ಹೋಮ್ ಅಂತಂದರೆ ಹೊರಗಡೆ ಇವಾಗಿನ ಒಂದು ಈ ಟ್ರೆಂಡಿಂಗಲ್ಲಿ ಏನೇನೆಲ್ಲ ನಡೀತಾ ಇದೆ ನಿಮಗೆಲ್ಲ ಖಂಡಿತ ಗೊತ್ತು. ಒಂದು ಇನ್ವೆಸ್ಟ್ಮೆಂಟ್ ಬಗ್ಗೆ ಆಗಿರ್ಬೋದು ಮತ್ತು ಒಂದು ಫೇಕ್ ಆಗಿರ್ಬೋದು, ಒಂದು ರೀತಿ ಅಲ್ಲ ನಾನಾ ರೀತಿ ಇದೆ. ಬಟ್ ಯಾವುದೇ ಮಾಡೋಕ್ಕೋದ್ರೂ ಕೂಡ ಅಲ್ಲಿ ಒಂದು ಕಾಲು ಭಾಗದಷ್ಟು ಲಾಭ ಇದೆ ಅಂತಂದರೆ ಮುಕ್ಕಾಲು ಭಾಗದಷ್ಟು ನಷ್ಟ ಆಗೋದಾಗಿರ್ಬೋದು, ಮೋಸ ಆಗಿರ್ಬೋದು. ಸೊ ಇದೆಲ್ಲದೂ ತುಂಬಿಕೊಂಡಿದೆ. ಸೊ ಹಾಗೆ ನೀವೇನಾದರೂ ನಾನು ಏನಾದರೂ ಒಂದು ಮಾಡಲೇಬೇಕು ಅಂತ ಇದ್ದರೆ ಸೊ ಈ ವಿಡಿಯೋ ಬೆಸ್ಟ್ ಫಾರ್ you. ಯಾಕಂದರೆ ಇಲ್ಲಿ ಕೆಲವೊಂದಷ್ಟು ಐಡಿಯಾಸ್ನ ನಾನು ಶೇರ್ ಮಾಡ್ತಾ ಇದ್ದೀನಿ. ಇಷ್ಟು ದಿನ ನನ್ನ ತಲೆಯಲ್ಲಿ ಇರುವಂಥ ಐಡಿಯಾಸ್ಗಳನ್ನ ಇವತ್ತು ನಿಮ್ಮ ಮುಂದೆ ಹಂಚ್ಕೊತಾ ಇದ್ದೀನಿ, because ನಿಮಗೆಲ್ಲರಿಗೂ ಕೂಡ ಯೂಸ್ ಆಗಲಿ ಅಂತೇಳಿ. ಸೊ ಫ್ರೆಂಡ್ಸ್, ಇದು ಯಾವುದೇ ರೀತಿಯಾಗಿ ಪ್ರಮೋಷನ್ ಅದು ಇದು ಎಂಥದಿಲ್ಲ. ಇಷ್ಟು ದಿನ ನನ್ನ ತಲೆಯಲ್ಲಿ ಏನೇನೆಲ್ಲ ಕೊರೀತಾ ಇತ್ತು ಅದನ್ನು ಇವತ್ತು ಓಪನ್ ಅಪ್ ಮಾಡ್ತಾ ಇದ್ದೀನಿ. ಆದರೆ ಇಲ್ಲಿ ಒಂದು ಸಿಂಪಲ್ ಟಿಪ್ಸ್ ಅಂತ ಹೇಳ್ಬೋದು. ಅಂದರೆ ಸಿಂಪಲ್ ಈ ಥರ ಮಾಡಬಹುದು ಅಂತ ನಾನು ಹೇಳ್ತಾ ಇಲ್ಲ, ಯಾವ ಥರ ಯೂಸ್ ಮಾಡ್ಕೋಬೇಕು ಆ್ಯಂಡ್ ಒಂದು ಬೇಸಿಕ್ ಲೆವೆಲಿಂದ ಹಿಡಿದು ಪರವಾಗಿಲ್ಲ ಅನ್ನೋ ಒಂದು ಲೆವೆಲಿಂದ ಹಿಡಿದು ಎಕ್ಸ್ಟ್ರೀಮ್ ಲೆವೆಲ್ವರೆಗೂ ಹೆಂಗೆ ಯೂಸ್ ಮಾಡ್ಕೋಬೇಕು ಅನ್ನೋದನ್ನು ಖಂಡಿತ ಈ ವಿಡಿಯೋದಲ್ಲಿ ಇನ್ ಡೀಟೇಲ್ ಆಗಿ ತಿಳಿಸ್ಕೊಡ್ತಾ ಇದ್ದೀನಿ. ಮೇ ಬಿ ಈ ರೀತಿಯಾಗಿ ವಿಡಿಯೋ ನಿಮಗೆ ಎಲ್ಲೂ ಕೂಡ ಸಿಗ್ಲಿಕ್ಕೆ ಚಾನ್ಸ್ ಇಲ್ಲ. ಸೊ ಎಸ್, ಯಾರಾದರೂ ನಾನೇನಾದರೂ ಮಾಡಬೇಕು ಅಂತ ಅಂದ್ಕೊಂಡಿರೋರು ಈ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಕಡೆ ಫೋನ್ ಇಟ್ಟು ಕುತ್ಕೊಂಡ್ಬಿಡಿ. ಸೊ ಹಾಗೆ ಯಾರಾದರೂ ಖಾಲಿ ಇದ್ದಾರೆ ಅಥವಾ ಏನಾದರೂ ಮಾಡಬೇಕಂತ ಇದ್ದಾರೆ, ತುಂಬ ಟ್ಯಾಲೆಂಟೆಡ್ ಇದ್ದಾರೆ, ಕ್ರಿಯೇಟಿವಿಟಿ ಇದೆ ಅವ್ರ ಹತ್ರ, ಸೊ ಆದರೂ ಕೂಡ ಏನು ಮಾಡೋದಕ್ಕಾಗ್ತಿಲ್ಲ ಅಂತಂದರೆ ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ತಡ ಮಾಡೋದು ಬೇಡ, ಇದಿಷ್ಟು ಹೇಳ್ತಾ ಇವತ್ತು ವಿಡಿಯೋದಲ್ಲಿ ಇಳಿದು ಬಿಡೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಖಂಡಿತ ಒಂದೇ ಒಂದು ಲೈಕ್ ಮಾಡಿ, ಮತ್ತು ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಬೇಕು ಅಂತಂದರೆ ಒಂದೇ ಒಂದು ಕಮೆಂಟ್ ಮಾಡಿ ಈ ವಿಡಿಯೋ ನೋಡಿದ ನಂತರ ನಿಮ್ಗೆ ಏನು ಅನ್ನಿಸ್ತು ಅದನ್ನು. ಸೊ ಹಾಗಿದ್ರೆ ಬನ್ನಿ, ಇವತ್ತು ನಾನು ತಿಳಿಸ್ಕೊಡ್ತಾ ಇರುವಂಥ ಕೆಲವೊಂದಷ್ಟು ಐಡಿಯಾಸ್ಗಳ ಬಗ್ಗೆ ಮಾತಾಡೋಣ. ಏನೇನೆಲ್ಲ ಮಾಡ್ಬೋದು, ಹಾಗೆ ಎಕ್ಸ್ಟ್ರೀಮ್ ಲೆವೆಲಲ್ಲಿ ನಾವು ಕೂಡ ಹೆಂಗೆ ಮಾಡ್ಕೋಬೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಟೈಲರಿಂಗ್. ಸೊ ಟೈಲರಿಂಗ್ ತುಂಬ ಸಿಂಪಲ್ ಅಲ್ವಾ, ಬಟ್ ಆದರೆ ಇಲ್ಲೇ ಇರೋದು ಮ್ಯಾಟರ್ ಏನು ಅಂತೇಳಿ. ಸೊ ಟೈಲರಿಂಗ್ ಇನ್ನೂ ಏನೂ ಗೊತ್ತಿಲ್ಲ, ಆದರೆ ಅದನ್ನು ಕಲಿಬೇಕು ಅನ್ನೋ ಒಂದು ಇಂಟ್ರೆಸ್ಟ್ ಇದೆ ಅಂತಂದರೆ ಖಂಡಿತ ಕಲಿಬೋದು. ಅದಕ್ಕೋಸ್ಕರ ನಾವು ಏನೇನೆಲ್ಲ ಮಾಡಬೇಕಾಗುತ್ತೆ ಅಂದರೆ ಕೆಲವೊಂದಷ್ಟು ಕ್ಲಾಸಸ್ಗಳನ್ನ ಅಟೆಂಡ್ ಮಾಡಬೇಕಾಗುತ್ತೆ. ಸೊ ಟೈಮ್ ಅನ್ನೋದು ಕೊಡಬೇಕಾಗುತ್ತೆ. ಒಂದು 3ರಿಂದ 6 ತಿಂಗಳು ನಾವು ಕಲಿಯೋದಕ್ಕೆ ಟೈಮ್ ಕೊಟ್ವಿ ಅಂದರೆ then practice ಮಾಡ್ತಾ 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 ಯಾರ್ಯಾದರೂ ಪರ್ಫೆಕ್ಟ್ ಆಗ್ತಾರೆ. ಅದಾದಮೇಲೆ ಇದೆ ನೋಡಿ, ಸೊ ಒಂದು ನಮ್ಮ ಸರ್ಕಲ್ ಅಂದರೆ ನಮ್ಮದು ಇನ್ಫ್ಲೂಯೆನ್ಸ್ ಸರ್ಕಲ್ಸ್ ಅಂತ ಏನಿರುತ್ತೆ, ಫ್ಯಾಮಿಲಿ, ಫ್ರೆಂಡ್ಸ್, ಇದೆಲ್ಲದ್ರ ಕೂಡ ಇಂದನೂ ಕೆಲವೊಂದಷ್ಟು ಕಾಂಟ್ಯಾಕ್ಟ್ಸ್ ಬರುತ್ತೆ. ಟೈಲರಿಂಗ್ನ ನಾವು ಬಿಲ್ಡ್ ಮಾಡ್ಕೋಬೋದು. ಅದಾದಮೇಲೆ ಏನು ಮಾಡ್ಕೋಬೋದು ಅಂದರೆ ಸೋಷಿಯಲ್ ಮೀಡಿಯಾನ ಯೂಸ್ ಮಾಡ್ಕೋಬೋದು. ಸೊ ಇವತ್ತು ನಿಮಗೆಲ್ಲ ಗೊತ್ತೇ ಇದೆ, ಎಂತೆಂಥ ಡಿಸೈನರ್ಸ್ ಬ್ಲೌಸಸ್ ಹೊಲಿಯುವಂಥದ್ದನ್ನು ಅಂದರೆ ಒಂದು ಚಾನಲ್ ಮೂಲಕ ಮತ್ತು ಒಂದು ರೀಲ್ಸ್ ಮೂಲಕ ಶೇರ್ ಮಾಡ್ಕೊತಾನೆ ಇದ್ದಾರೆ. ಸೊ ನಾವು ಬೇಸಿಕಲಿ ಫಿಟ್ ಆಗಿ ಅದಾದಮೇಲೆ ಎಲ್ಲೇ ಸರ್ಚ್ ಮಾಡಿದ್ರು ಕೂಡ ನಮಗೆ ಐಡಿಯಾಸ್ಗಳು ಸಿಗ್ತಾ ಹೋಗುತ್ತೆ. ಅದನ್ನು ಬಿಲ್ಡ್ ಮಾಡಿದ್ರೆ ಒಳ್ಳೆ ಅಂದರೆ ಒಳ್ಳೆ ವರ್ತಬಲ್ ಇದೆ. ಸೊ ನಾನು ಇದನ್ನು ಕಂಪ್ಲೀಟಾಗಿ ಯಾರಿಗೆ ಹೇಳ್ತಾ ಇದ್ದೀನಿ ಅಂತಂದರೆ, ಮನೇಲಿ ಕೂತ್ಕೊಂಡು ವಿತೌಟ್ ಇನ್ವೆಸ್ಟ್ಮೆಂಟ್ ನಾನೇನಾದರೂ ಮಾಡಬೇಕು ಅಂತ ಅಂದ್ಕೊಂಡ್ರವ್ರಿಗೆ ಈ ವಿಡಿಯೋ ಖಂಡಿತ ಯೂಸ್ ಆಗುತ್ತೆ. ಇದರಲ್ಲಿ ಓಕೆ, ನಾನು ಪರ್ಫೆಕ್ಟ್ ಆಗಿದ್ದೀನಿ ಆ್ಯಂಡ್ ನಾನು ಇನ್ನೊಬ್ರಿಗೆ ಹೇಳ್ಕೊಡ್ಬೋದು ಅಂತ ನಿಮ್ಗೆ ಅನ್ಸಿದಾಗ ಖಂಡಿತ ನೀವು ಕೂಡ ಚಾನಲ್ ಕ್ರಿಯೇಟ್ ಮಾಡ್ಬೋದು ಅಥವಾ ಸೋಷಿಯಲ್ ಮೀಡಿಯಾ ಮೂಲಕ ಯಾವ ರೀತಿ ಬೇಕಾದರೂ ಕೂಡ ಅರ್ನ್ ಮಾಡ್ಬೋದು. Because ಇವತ್ತು ಸ್ಪಾನ್ಸರಿಂಗ್ ಮಾಡುವಂಥದ್ದಿದೆ ಮತ್ತು ಬೂಸ್ಟ್ ಮಾಡ್ಬೋದು. ಸೊ ಆನ್ ಐಡಿಯಾಸ್ ಇದೆ. ಸೊ ಅದನ್ನೆಲ್ಲ ಯೂಸ್ ಮಾಡಿಕೊಂಡು ಖಂಡಿತ ಯುಟಿಲೈಸ್ ಮಾಡ್ಕೋಬೋದು. ಸೊ ಇದು ಒಂದಾಯಿತು ಅಂತಂದರೆ, ನೆಕ್ಸ್ಟ್ ಬಂದು ಮೇಕಪ್ ಆರ್ಟಿಸ್ಟ್. ಇವತ್ತು ತುಂಬ ಪ್ರಿಫರೆನ್ಸ್ ಅಂದರೆ ನಾವು ಹೆಂಗೆ ಯೋಚನೆ ಮಾಡಬೇಕಂದ್ರೆ, ಇವತ್ತು ಮಾರ್ಕೆಟಲ್ಲಿ ಏನು ಚೆನ್ನಾಗಿ ವ್ಯಾಲ್ಯೂಯಬಲ್ ಆಗಿದೆ, ಹಾಗೆ ಯಾವುದಕ್ಕೆ ಜಾಸ್ತಿ ಪ್ರಿಫರೆನ್ಸ್ ಕೊಡ್ತಾರೆ, ಯಾವ್ದು ಮಾಡಿದ್ರೆ ಬೆಟರ್ ಅಂತ ನಮ್ಗೆ ಅನ್ಸುತ್ತೆ. ಸೊ ಖಂಡಿತ ಅದ್ರ ಮೂಲಕ ನಾವು ವೇಕಪ್ ಆಗ್ಬೋದು ಅಂತ ನನ್ನ ಅನಿಸಿಕೆ. ಸೊ ಇವತ್ತು ಮೇಕಪ್ ಆರ್ಟಿಸ್ಟ್ಗೂ ಕೂಡ ಅಷ್ಟೇ ಒಂದು ಪ್ರಿಫರೆನ್ಸ್ ಇದೆ ಅಂತ ಹೇಳ್ಬೋದು. ಒಂದು ಚಿಕ್ಕ ಪಾರ್ಟಿ ಅಥವಾ ಚಿಕ್ಕ ಒಂದು ಫಂಕ್ಷನ್ ಇಂದ ಹಿಡಿದು ದೊಡ್ಡ ಫಂಕ್ಷನ್ವರೆಗೂ ಇವತ್ತು ಮೇಕಪ್ ಆರ್ಟಿಸ್ಟ್ಗಳಿಗೆ ತುಂಬ ಬೇಡಿಕೆ ಇದೆ ಅಂತ ಹೇಳ್ಬೋದು. ಸೊ ಇದಕ್ಕೂ ಕೂಡ ನಾವು ಕಲಿಬೇಕಾಗುತ್ತೆ. ಬಟ್ ಆದರೆ ನಾವು ಯಾವ ಮಟ್ಟಿಗೆ ಇನ್ವೆಸ್ಟ್ಮೆಂಟ್ ಮಾಡಿ ಕಲಿತೀವೋ, ಸೊ ಅಷ್ಟರ ಮಟ್ಟಿಗೆ ನಮ್ದು ಇನ್ಕಮ್ ಕೂಡ ಇರುತ್ತೆ, ಯಾವುದು ಕೂಡ ವೇಸ್ಟ್ ಆಗಲ್ಲ. ಹಾಗೆ ಪ್ರತಿಯೊಂದರಲ್ಲೂ ಕೂಡ ಇನ್ವೆಸ್ಟ್ಮೆಂಟ್ ಅನ್ನೋದು ಇದ್ದೇ ಇರುತ್ತೆ, either it's time or it's money. So ಈ ಥರ ಅಂದರೆ ಇಂಡಿವಿಜುವಲ್ ಆಗಿ ಒಂದೊಂದಕ್ಕೂ ಒಂದೊಂದು ಥರ ಇನ್ವೆಸ್ಟ್ಮೆಂಟ್ ಇದ್ದೇ ಇರುತ್ತೆ ಅನ್ನೋದು ನನ್ನ ಒಪಿನಿಯನ್. ಆದರೆ ಯಾವ ರೀತಿಯಾಗಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅನ್ನೋದು ನಮ್ಗೆ ಗೊತ್ತಿರಬೇಕು. ಸೊ ಈಗ ಮೇಕಪ್ ಆರ್ಟಿಸ್ಟ್ ಆಯಿತು ಅಂತಂದರೆ ನಾವು ಕಲಿಯುವಾಗ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ, ಹಾಗೆ ನಮ್ಮದೇ ಓನ್ ಮಾಡ್ಕೋಬೇಕು ಅಂತಂದಾಗ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ. ಸೊ ಇದನ್ನು ಅಷ್ಟೇ, ನಾವು ಕಲಿಯೋದಕ್ಕೆ ಅಥವಾ ಕಲ್ತಾದ್ಮೇಲೆ ನಾವು ಸೋಷಿಯಲ್ ಮೀಡಿಯಾ ಮೂಲಕ ಖಂಡಿತ ಅದನ್ನು ಕೂಡ ಆರಾಮ್ಸಾಗಿ ಬಿಲ್ಡ್ ಮಾಡ್ಕೋಬೋದು. ಸೊ ಎಸ್, ನನಗಿವಾಗ ಒಂದು ಜಸ್ಟ್ ಒಂದು ಮೈಂಡಿಗೆ ಬಂದಿದೆ ಏನಂದರೆ, ತುಂಬ ಜನರು ಯೂಟ್ಯೂಬ್ ಬಗ್ಗೆ ಕೇಳ್ತಾ ಇದ್ದೀರಿ. ಸೊ ಹೆಂಗೆ ಸ್ಟಾರ್ಟ್ ಮಾಡಬೇಕು, ಹಾಗೆ ಇನ್ಸ್ಟಾಗ್ರಾಮಲ್ಲಿ ಪರ್ಟಿಕ್ಯುಲರ್ ಆಗಿ ನನಗೆ DMs ಬರೋದು ಹೆಂಗೆ ಅಂದರೆ, ಸೊ ನಾನು ಕೂಡ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ ಆ್ಯಂಡ್ ನನಗೆ ಸಪೋರ್ಟ್ ಮಾಡಿ, ಆ್ಯಂಡ್ ಒಂದ್ಸರಿ ನನ್ನ ಚಾನಲ್ನ ಚೆಕ್ ಮಾಡ್ತೀರಾ, ಏನು ಮಿಸ್ಟೇಕ್ ಆಗಿದೆ ಅಂತ ಗೊತ್ತಾಗ್ತಾ ಇಲ್ಲ, ಸೊ ವ್ಯೂಸ್ ಬರ್ತಾ ಇಲ್ಲ, ಹೀಗೆಲ್ಲ ನನಗೆ ಕ್ವಶನ್ಸ್ ತುಂಬ ಬಂದಿದೆ. ಸೊ ನಾನು ಆಲ್ರೆಡಿ ಒಂದ್ಸರಿ ಪೋಸ್ಟಲ್ಲಿ ಕೂಡ ಹಾಕಿದ್ದೀನಿ, ಒಂದು ಯೂಟ್ಯೂಬ್ಗೋಸ್ಕರನೇ ವಿಡಿಯೋ ಮಾಡಿ ಬಿಡಬೇಕು ಅಂತೇಳಿ. ಇನ್ ಕೇಸ್ ನೀವು ಯಾರಾದರೂ ನೋಡ್ತಾ ಇದ್ದು ನಿಮಗೆ ನೀಡಿದೆ ಅಂತಂದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ಸೊ ಅದ್ರ ಮೇಲೆ ನಾನು ಆದಷ್ಟು ಬೇಗ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಒನ್ ಮೋರ್ ಅಂತಂದರೆ ಆರ್ಟ್ ವರ್ಕ್. ಸೊ ಮನೆಯಲ್ಲೇ ಕುತ್ಕೊಂಡು ಆರಾಮಾಗಿ ನಮಗೆ ಬರುವಂಥ ಕಲೆಗಳಿಗೆ ನಾವು ಜೀವ ಕೊಟ್ಟರೆ ಅದೇ ಒಂದು ಆರ್ಟ್ ವರ್ಕ್ ಆಗುತ್ತೆ. ಮೀನ್ಸ್ ಮನೇಲಿ ಬಿಸಾಡುವಂಥ ವಸ್ತುಗಳಿಂದ ಒಂದು ಡೆಕೋರೇಷನ್ ಐಟಮ್ಸ್ ಮಾಡ್ಬೋದು, ಕುಂದನ್ ವರ್ಕ್ಸ್ ಮಾಡ್ಬೋದು, ಸೊ ಈ ಬಾಗಿಲು ತೋರಣಗಳು ಮಾಡ್ಬೋದು. ಸೊ ಈ ಥರ ಕೆಲವೊಂದಷ್ಟು ಕಲೆಗಳಿಗೆ ಆರ್ಟ್ ವರ್ಕ್ ಅಂತ ಕರಿತೀವಿ. ಹಾಗೆ ಬಾಟಲ್ ಆರ್ಟ್ ಮಾಡ್ಬೋದು. ಸೊ ಈ ಥರದನ್ನೆಲ್ಲ ನಾವು ಮನೆಯಲ್ಲಿ ಸ್ಟಾರ್ಟ್ ಮಾಡಿ ನಿಧಾನಕ್ಕೆ ಅದನ್ನು ಸೋಷಿಯಲ್ ಮೀಡಿಯಾ ಮೂಲಕ ನಾವು ಖಂಡಿತವಾಗಿಯೂ ಅರ್ನ್ ಮಾಡ್ಬೋದು. ಯಾಕಂದರೆ ಪೋಸ್ಟ್ ಹಾಕುವಂಥದ್ದಾಗಿರ್ಬೋದು, ರೀಲ್ಸ್ ಮಾಡುವಂಥದ್ದಾಗಿರ್ಬೋದು, ಆ್ಯಂಡ್ ಕೆಲವೊಂದಷ್ಟು ಪ್ರಮೋಷನ್ಸ್ಗಳನ್ನ ಯೂಸ್ ಮಾಡಿಕೊಂಡು ನಮ್ಮ ಪೇಜನ್ನ ಬಿಲ್ಡ್ ಮಾಡುವಂಥದ್ದಾಗಿರ್ಬೋದು. ಸೊ ಈ ರೀತಿಯಾಗಿ ಕೂಡ ಕೆಲವೊಂದಷ್ಟು ಹಣನ ಸಂಪಾದಿಸ್ಬೋದು. ಸೊ ಆ್ಯಸ್ ಅ ಒಂದು ವುಮೆನ್ ಮನೆಯಲ್ಲಿ ಇಟ್ಕೊಂಡು ನಾವು ಟೈಮ್ ಸ್ಪೆಂಡ್ ಮಾಡಿ ವಿತೌಟ್ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂದರೆ ಇದು ಕೂಡ ಒಂದು ಬೆಸ್ಟ್ ಐಡಿಯಾ. ಆ್ಯಂಡ್ ಇದ್ರ ಮಧ್ಯೆ ನಾನು ಆಗ್ಲಿಂದ ಸೋಷಿಯಲ್ ಮೀಡಿಯಾ ಸೋಷಿಯಲ್ ಮೀಡಿಯಾ ಅಂತ ಹೇಳ್ತಾ ಇದ್ದೀನಿ. ಸೊ ಏನಿದು ಅಂತಂದರೆ ನಿಮ್ಮದು ಓನ್ ಆಗಿ ಅಂದರೆ ನೀವು ಯಾವ ವರ್ಕ್ ಮಾಡ್ತೀರಾ ಅಂತ ಹೇಳಿ ಪರ್ಟಿಕ್ಯುಲರ್ ಏನಾಗಿರಲಿ, ಇನ್ನೂ ನಾನು ನೆಕ್ಸ್ಟ್ ಇವಾಗ ನಿಮಗೆ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ ಯಾವ್ಯಾವ ಐಡಿಯಾ ಇದೆ ಅಂತೇಳಿ. ಸೊ ಏನೇ ಒಂದಾಗಿರಲಿ ಅದ್ರ ಬಗ್ಗೆ ನೀವು ಚಾನಲ್ ಕ್ರಿಯೇಟ್ ಮಾಡ್ಬೋದು. ಅದರಲ್ಲಿ ಒಂದು ಕನ್ಸಿಸ್ಟೆನ್ಸಿಯಾಗಿ ನೀಟ್ ಆ್ಯಂಡ್ ಡೆಡಿಕೇಟೆಡ್ ವೀಡಿಯೋಸ್ಗಳನ್ನ ನೀವು ಪೋಸ್ಟ್ ಮಾಡ್ಬೋದು. ಅದರಿಂದ ನಿಮಗೆ ಪಬ್ಲಿಸಿಟಿ ಸಿಗುತ್ತೆ. ಸೊ then ನೀವೇನು ಮಾಡ್ತಾ ಇದ್ದೀರಾ ಅದು ಒಂದಷ್ಟು ಜನಗಳಿಗೆ ಗೊತ್ತಾಗುತ್ತೆ. ಅವರಿಗೆ ಅವಶ್ಯಕತೆ ಇದ್ದಾಗ ಖಂಡಿತ ಅದು ಪರ್ಚೇಸ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಇದೆಲ್ಲದಕ್ಕಿಂತ ನಾವೇನು ಮಾಡ್ತಾ ಇದ್ದೀವಿ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತಲ್ವಾ? ಸೊ ಹಾಗಾಗಿ ಪ್ರೊಫೈಲ್ ಬಿಲ್ಡ್ ಮಾಡ್ಕೋಬೇಕು. ಯಾವ ಥರ? ಸೊ ಯೂಟ್ಯೂಬ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು. ಸೊ ಪೋಸ್ಟ್ ಹೇಳಿದ್ನಲ್ಲ, ಪೋಸ್ಟ್ ಮಾಡಬೇಕಾಗುತ್ತೆ, ಕೆಲವೊಂದಷ್ಟು ಪ್ರಮೋಷನ್ಸ್ಗಳನ್ನ ಮಾಡಬೇಕಾಗುತ್ತೆ. ಆ್ಯಂಡ್ ನಮ್ಮ ಪೇಜಲ್ಲಿ ನಾವೇನು ಮಾಡ್ತಾ ಇದ್ದೀವಿ ಅದನ್ನು ಕಂಪ್ಲೀಟ್ ಡೀಟೇಲ್ಸ್ ಹಾಗೆ ಮಾಡಿರುವಂಥದ್ದು ಕೆಲವೊಂದಷ್ಟು ಪೋಸ್ಟ್ಗಳನ್ನ ಹಾಕಿದ್ರೆ ಸೊ then ನಮಗೆ ಈಸಿಯಾಗಿ ಹೊರಗಿನವರು ಪರಿಚಯ ಆಗ್ತಾರೆ, ಹಾಗೆ ಹೊರಗಿನವರು ನಮ್ಮನ್ನು ಗುರುತಿಸ್ತಾರೆ, ಇವ್ರು ಈ ಥರ ಕೆಲಸ ಮಾಡ್ತಾರೆ ಅಂತೇಳಿ. ಆವಾಗ ಖಂಡಿತ ಆರ್ಡರ್ಸ್ಗಳೆಲ್ಲ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಇನ್ನೊಂದು ಏನಂತಂದರೆ, ಸೋಷಿಯಲ್ ಮೀಡಿಯಾ ಮೂಲಕ ನಾವೇನಾದರೂ ಮಾಡ್ಕೊತಾ ಇದ್ದೀವಿ, ಬಿಸ್ನೆಸ್ ಮಾಡ್ತಾ ಇದ್ದೀವಿ, ಸಣ್ಣ ಪುಟ್ಟ ಇದೇನೋ ಚಿಕ್ಕದಾಗಿ ಸ್ಟಾರ್ಟ್ ಮಾಡಿದ್ದೀನಿ, ಅದನ್ನು ಬೂಮ್ ಮಾಡ್ಕೊತಾ ಇದ್ದೀನಿ ಅಂತಂದಾಗ ಪ್ರಮೋಷನ್ಸ್ ಹೆಲ್ಪ್ ಆಗುತ್ತೆ. ಹಾಗೆ ಇನ್ನೊಂದು ಪ್ರತಿದಿನ ನಾವು ಏನಾದರೂ ಮಾಡ್ತಾನೆ ಇರಬೇಕು, ಇದು ತುಂಬ ಹೇಳ್ತೀನಿ. ಸೊ ಇವತ್ತು ಸ್ಟಾರ್ಟ್ ಮಾಡಿದೆ, then 1 year ಬಿಟ್ಟು ನಾನು ಪೇಜನ್ನು ಚೆಕ್ ಮಾಡಿದೆ ಅಂತಂದರೆ ಆಗಲ್ಲ. ಆ್ಯಂಡ್ ಈವನ್ ಪ್ರತಿದಿನ ನಾವು ಕೆಲವೊಂದಷ್ಟು ಹೊಸದನ್ನು ಕಲಿತಾ, ಹೊಸದನ್ನು ಆ್ಯಡ್ ಮಾಡ್ತಾ, ಇಂಪ್ರೂವ್ಮೆಂಟ್ ಮಾಡ್ತಾ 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 ಹೋದಾಗಲೇ ನಮಗೆ ಗ್ರೋತ್ ಅನ್ನೋದು ಕಾಣಿಸ್ಲಿಕ್ಕೆ ಸಾಧ್ಯ ಆಗೋದು. ಹಾಗೆ ಇದಾಗಿದ ತಕ್ಷಣ ಇನ್ನೊಂದು ಬೆಸ್ಟ್ ಐಡಿಯಾ ಏನು ಗೊತ್ತಾ? Home foods. So ಇವತ್ತು ತುಂಬ ಜನರು ಬ್ಯುಸಿ ಇದ್ದಾರೆ. ಸೊ ಬ್ಯುಸಿ ಲೈಫಲ್ಲಿ ಆ್ಯಕ್ಚುಲಾಗಿ ಅಥೆಂಟಿಕ್ ಒಂದು ಟೇಸ್ಟನ್ನು ಎಕ್ಸ್ಪೀರಿಯೆನ್ಸ್ ಮಾಡಬೇಕು ಅಂತೇಳಿ ಪ್ರತಿಯೊಬ್ಬರಿಗೂ ಇರುತ್ತೆ. ನನಗೂ ಕೂಡ ತುಂಬ ಹುಚ್ಚು ಆ ಒಂದು ವಿಚಾರದಲ್ಲಿ. ಹೋಮ್ ಫುಡ್ ಸಿಗುತ್ತಾ ಅಂತ ಹೇಳಿ ಸರ್ಚ್ ಮಾಡ್ತಾ ಇರ್ತಾರೆ. ನೀವೇನಾದರೂ ಚೆನ್ನಾಗಿ ಅಡುಗೆ ಮಾಡ್ತಾ ಇರೋದೇ ಆಯಿತು ಅಂತಂದರೆ ಮನೇಲಿ ಅದನ್ನೇ ಸ್ಟಾರ್ಟ್ ಮಾಡ್ಬೋದು. ಸೊ ಈವನ್ ನಿಮಗೆ ರೊಟ್ಟಿ ಮಾಡೋದಕ್ಕೆ ಚೆನ್ನಾಗಿ ಬರುತ್ತೆ ಅಂತಂದರೆ, ಇವತ್ತು ಯಾರೂ ರೊಟ್ಟಿ ಸುಡೋದಕ್ಕೆ ತಯಾರಿಲ್ಲ. ಸೊ ಅಂಥದ್ರಲ್ಲಿ ನೀವು ಒಂದು ಒಳ್ಳೆ ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಇದೆರಡನ್ನು ಮೇಂಟೈನ್ ಮಾಡಿ ನೀವೇನಾದರೂ ಸರ್ವಿಸ್ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅಂದರೆ, ಸೇಮ್ ನೀವು ಮಾಡುವಂಥ ವರ್ಕ್ ನೀವು ಮಾಡ್ತಾನೆ ಇರಬೇಕು. ಹಾಗೆ ಅದನ್ನು ಒಂದು ನಮ್ಮದು ಇನ್ಫ್ಲೂಯೆನ್ಸರ್, ಸರ್ಕಲ್ ಆಫ್ ಇನ್ಫ್ಲೂಯೆನ್ಸರ್ಸ್ ಏನಿರ್ತಾರೆ ಅದ್ರ ಮೂಲಕನೂ ನಾವು ರನ್ ಔಟ್ ಮಾಡ್ಕೋಬೋದು, ಹಾಗೆ ಸೋಷಿಯಲ್ ಮೀಡಿಯಾ ಮೂಲಕನೂ ಕೂಡ ರನ್ ಔಟ್ ಮಾಡ್ಕೋಬೋದು. ತುಂಬ ಐಡಿಯಾಸ್ ಇದೆ, ಬಟ್ ಮಾಡಬೇಕಷ್ಟೆ. ಏನೇನೆಲ್ಲ ಮಾಡ್ಬೋದು? ರೊಟ್ಟಿ ಮಾಡ್ಬೋದು, ಉಪ್ಪಿನಕಾಯಿಗಳು ಮಾಡ್ಬೋದು, ಹಾಗೆ ಡ್ರೈ ಫ್ರೂಟ್ಸ್ ಅಂದರೆ ಇವಾಗ ಮೀನ್ಸ್ ಕರೆದು ತಗೊಳ್ಳೋವಂಥ ರೆಡಿ ಇರುತ್ತಲ್ಲ, ಸೊ ಆ ಥರ ಅಂದರೆ ಚಕ್ಲಿ, ನಿಪ್ಪೆಟ್ಟು, ಕೋಡ್ಬೇಳೆ, ಸೊ ಅಥವಾ ಹಪ್ಪಳ, ಸಂಡಿಗೆ, ಸೊ ಈ ಥರ ಫುಡ್ಗಳಿರುತ್ತಲ್ಲ, ಅದನ್ನು ಮನೇಲೇ ರೆಡಿ ಮಾಡಿ ನೀಟ್ ಪ್ಯಾಕೇಜ್ ಮಾಡಿ ಅದನ್ನು ಡೆಲಿವರಿ ಕೊಟ್ಟರೆ ಖಂಡಿತ ನೀವು ಆಲ್ ಓವರ್ ಕರ್ನಾಟಕ, ಇಂಡಿಯಾ ಎಲ್ಲಿ ಬೇಕಾದರೂ ಕೂಡ ಡೆಲಿವರಿ ಕೊಡ್ಬೋದು. ಸೊ ಈ ಥರ ಚಿಕ್ಕ ಐಡಿಯಾಗಳಿಗೆ ಒಂದು ಸ್ವಲ್ಪ ದೊಡ್ಡ ಜೀವ ಕೊಡಬೇಕು ಅಂತಂದರೆ ಕೆಲವೊಂದಷ್ಟು ಜವಾಬ್ದಾರಿಗಳಿರುತ್ತೆ. ಅದನ್ನು ಅಕ್ಸೆಪ್ಟ್ ಮಾಡ್ತೀನಿ, ಎಸ್ ನನಗದು ಒಂದು ಕ್ರಿಯೇಟಿವಿಟಿ ಇದೆ, ಆ ಒಂದು ಎಬಿಲಿಟಿ ಇದೆ ಅಂತಂದರೆ ಅಫ್ಕೋರ್ಸ್ ಮಾಡ್ಬೋದು. ಅದರಲ್ಲಿ ಮಾತ್ರ ತುಂಬ ಒಳ್ಳೆ ಸಕ್ಸಸ್ ಇದೆ. ಇದು ನನ್ನ ಒಪಿನಿಯನ್. ಹಾಗೆ ಕೆಲವೊಂದಷ್ಟು ಜನನ ನೋಡಿದ್ದೀನಿ, ತುಂಬ ಒಳ್ಳೆ ಸಕ್ಸಸ್ ಅಂತಲೇ ಹೇಳ್ಬೋದು. ಆ್ಯಂಡ್ ಸಾಕಷ್ಟು ಜನರ ಮನೇಲಿ ಇವತ್ತು ಪಿಕಲ್ಸ್ ಮಾಡ್ತಾ ಇಲ್ಲ, ಪೌಡರ್ಸ್ ಕ್ವಾಂಟಿಟಿ ಗೊತ್ತಾಗಿಲ್ಲ. ಸೊ ಕೆಲವೊಬ್ರು ಪೌಡರ್ಗಳು ಚೆನ್ನಾಗಿ ಮಾಡ್ತಿರ್ತಾರೆ, ಸಾಂಬಾರ್ ಪುಡಿ, ಖಾರದ ಪುಡಿ, ಸೊ ಗರಂ ಮಸಾಲ ಅಥವಾ ಒಂದು ಅಥೆಂಟಿಕ್ ಸ್ಟೈಲಲ್ಲಿ ಅರಿಶಿನ ಪುಡಿ ಆಗಿರ್ಬೋದು. ಸೊ ಇದನ್ನೆಲ್ಲ ಮಾಡ್ತಿರ್ತಾರೆ, ಅದಕ್ಕೂ ಕೂಡ ತುಂಬ ಬೇಡಿಕೆ ಇದೆ ಅಂತಲೇ ಹೇಳ್ಬೋದು. ಸೊ ಅವಾಗ ನಾವು ಏನು ಮಾಡಬೇಕು ಅಂತಂದರೆ ಸ್ವಲ್ಪ ಕೇರ್ ತೊಗೋಬೇಕಾಗುತ್ತೆ, ಆ ಸ್ಟೋರೇಜ್ ಮಾಡುವಂಥ ವಿಚಾರದಲ್ಲಿ ಕೇರ್ ತೊಗೋಬೇಕಾಗುತ್ತೆ. ಸೊ ಅದನ್ನೆಲ್ಲ ನೋಡಿಕೊಂಡು ಅದನ್ನು ಕೂಡ ಬಿಲ್ಡ್ ಮಾಡಿಕೊಂಡ್ರೆ ತುಂಬ ಒಳ್ಳೆ ಇಂಪ್ರೂವ್ಮೆಂಟ್ ಅದರಲ್ಲಿ. ಯಾಕಂದರೆ ಗೊತ್ತಲ್ವಾ, ಇವತ್ತೆಲ್ಲ ಏನು ಮಾಡ್ತಾರೆ, ಅಂಗಡಿಲಿ ಸಿಗುವಂಥದ್ದನ್ನು ತಗೊತಾ ಇದ್ದಾರೆ. ಸೊ ನಾವು ಹಾಗೆ ready to cook, ready to eat ಈ ಥರ ಫುಡ್ಗಳನ್ನು ಕೂಡ ರೆಡಿ ಮಾಡಿ ನಮ್ಮ ಬಿಸ್ನೆಸ್ಗಳನ್ನ ನಾವು ಸ್ಟಾರ್ಟ್ ಮಾಡ್ಬೋದು.
ಆ್ಯಂಡ್ ಇದಿಷ್ಟು ಆಯಿತು ಅಂತಂದರೆ ಒಳ್ಳೆ ಎಜುಕೇಷನ್ ಮಾಡಿರ್ತೀವಿ, ಬಟ್ ಮನೇಲಿ ಕೂತಿರ್ತೀವಿ. ಸೊ ಇನ್ನು ಮಕ್ಕಳಾಗಿಲ್ಲ, ಮದುವೆ ಆಗಿಲ್ಲ ಅಂತಂದರೆ ಅಂಥವ್ರು ಟ್ಯೂಷನ್ ಮಾಡ್ಬೋದು. ಸೊ ಮಕ್ಕಳಾಗಿರೋರು ಮಾಡೋಕ್ಕಾಗಲ್ವಾ ಅಂದರೆ ಅಫ್ಕೋರ್ಸ್ ಮಾಡ್ಬೋದು, ಬಟ್ ಫ್ರೀ ಆಗಿರಬೇಕು. ಸೊ ಅದಕ್ಕೆ ತುಂಬ ಮೆಂಟಲಿ ಫ್ರೀ ಆಗಿರ್ಬೇಕು. ಹಾಗೆ ಕೆಲವೊಬ್ರು ಏನು ಪರ್ಟಿಕ್ಯುಲರ್ ಸಬ್ಜೆಕ್ಟ್ ಬಗ್ಗೆ ತುಂಬ ಹೈಯರ್ ಸ್ಟಡೀಸ್ ಮಾಡಿರ್ತಾರೆ, ಅವ್ರ ಮನೆಯಲ್ಲೇ ಕೂತ್ಕೊಂಡಿರ್ತಾರೆ. ಸೊ ಅವ್ರು ಏನು ಮಾಡಬೇಕು ಅಂತಂದರೆ ಹೈಯರ್ ಸ್ಟಡೀಸ್ ಮಾಡ್ತಾ ಇರುವಂಥ ಮಕ್ಕಳಿಗೆ ಟ್ಯೂಷನ್ ಮಾಡ್ಬೋದು ಅಲ್ವಾ? ಸೊ that ಅದು ನಿಮಗೂ ಕೂಡ ಫೈನಾನ್ಷಿಯಲಿ ಹೆಲ್ಪ್ ಆಗುತ್ತೆ, ಅವ್ರಿಗೂ ಕೂಡ ಚೆನ್ನಾಗಿ ಓದೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಇದೊಂದು ಐಡಿಯಾ ಇರುತ್ತೆ ನೋಡಿ, ಇದನ್ನು ಕೂಡ ಯೋಚನೆ ಮಾಡಿ ಡಿಸೈಡ್ ಮಾಡ್ಕೊಳ್ಳಿ. ಆ್ಯಂಡ್ ಫೈನಲಿ ಇನ್ನೊಂದು ಐಡಿಯಾನ ಶೇರ್ ಮಾಡ್ತಾ ಇದ್ದೀನಿ, ರೀಸೆಲ್ಲರ್. ಇವತ್ತು ತುಂಬ ಜನ ರೀಸೆಲ್ಲರ್ ಸ್ಟಾರ್ಟ್ ಮಾಡಿಕೊಂಡು ಒಂದು ಶಾಪ್ ಓನರೇ ಆಗಿದ್ದಾರೆ ಅಲ್ವಾ? ಸೊ ಹಾಗೆ ರೀಸೆಲ್ಲಿಂಗ್ ಅಂತಂದ್ರೆ ಏನು ಅಂತಂದ್ರೆ, ಸೊ ಇದಕ್ಕೆ ನಿಮಗೆ ಏನು ಮಾಡಬೇಕು ಅಂತಂದ್ರೆ ಕೆಲವೊಂದಷ್ಟು ಹೋಲ್ಸೇಲ್ ಗ್ರೂಪ್ಸ್ ಇರುತ್ತೆ ಸೂರತಿಂದ, ಗುಜರಾತಿಂದ. ಸೊ ನಿಮಗೆ ಒಂದು ಅವ್ರ ಜೊತೆ ಕಂಫರ್ಟಬಲ್ ಆಗಿ ಲ್ಯಾಂಗ್ವೇಜನ್ನು ಕಮ್ಯುನಿಕೇಷನ್ ಮಾಡ್ಕೊಂತ ಅವ್ರ ಗ್ರೂಪ್ಗಳಿಗೆ ನೀವೇನಾದರೂ ಜಾಯಿನ್ ಆದ್ರಿ ಅಂತಂದ್ರೆ, ಹಾಗೆ ಕೆಲವೊಂದಷ್ಟು ಹೋಲ್ಸೇಲ್ ಗ್ರೂಪ್ಸ್ ಕೂಡ ಇರುತ್ತೆ. ಅಲ್ಲಿ ಏನಂತಂದ್ರೆ ಪ್ರತಿದಿನ ಅವರ ಒಂದು ಪ್ರೈಸ್ಗೆ ಕೆಲವೊಂದಷ್ಟು ಬಿಡ್ತಾ ಇರ್ತಾರೆ, ಮೀನ್ಸ್ ಫೋಟೋಸ್. ನಾನು ಹೇಳ್ತೀನಿ ಯಾವ್ದಾದಕ್ಕೆ ಜಾಯಿನ್ ಆಗ್ಬೋದು ಅಂತೇಳಿ. ಸೊ that ನೀವು ಕೂಡ ನಿಮ್ಮದೇ ಆಗಿರುವಂಥ ಒಂದು ಪೇಜ್ ಅಥವಾ ಏನೋ ಒಂದು ಚಾನಲ್ ಅಲ್ಲಿ ಕಂಪ್ಲೀಟ್ ಕನ್ಸಿಸ್ಟೆನ್ಸಿ ಪೋಸ್ಟ್ ಮಾಡ್ತಾ ಇದ್ರೆ, ಹಾಗೆ ನೀವು ಯಾರು ಕೇಳ್ತಾರೆ ಅವರು ಚೆನ್ನಾಗಿ ಸರ್ವಿಸ್ ಕೊಟ್ಟು ಡೆಲಿವರಿ ಎಲ್ಲ ಮಾಡಿಸ್ತಾ ಇದ್ದೀರಿ ಅಂತಂದ್ರೆ, ಸೊ ಅವಾಗ ನಿಮಗೆ ಒಂದು ಬೇಡಿಕೆನ ಜಾಸ್ತಿ ಆಗುತ್ತೆ. ಸೊ ಅಲ್ಲಿಂದ ನೀವು ಒಂದು ಆರ್ಡರ್ ಮೇಲೆ 100 ರೂಪಾಯಿ, 150 ರೂಪಾಯಿ, ಸೊ ಇಲ್ಲಿವರೆಗೂ ಉಳಿಸ್ಕೋಬೋದು. ಇನ್ನೂ ತೀರಾ ಹೋಲ್ಸೇಲ್ ಅಂಗಡಿಲಿ, ಸಾರಿ ಹೋಲ್ಸೇಲ್ ಗ್ರೂಪಲ್ಲಿ ನೀವು ಇದ್ದೀರಿ ಅಂತಂದರೆ ಖಂಡಿತ 200 to 250ವರೆಗೂ ಮಾಡ್ಕೋಬೋದು. ಇದನ್ನು ನಾನು ಮಾಡಿದ್ದೀನಿ, 2 ಇಯರ್ಸ್ ಮಾಡಿದ್ದೀನಿ. ಲಾಸ್ಟ್ ಒಂದು before I think 5 years back ಅನ್ಸುತ್ತೆ. ಸೊ ಇದನ್ನು ಮಾಡಿದ್ದೀನಿ, ನನಗೆ ಒಂದು ಒಳ್ಳೆ ಇನ್ಕಮೇ ಆಗ್ತಿತ್ತು ಅದರಲ್ಲಿ. ಅಬ್ಬಬ್ಬ ಅಂತಂದ್ರು ಒಂದು ಆರ್ಡರ್ಗೆ 200-300 ಉಳಿದ್ರೆ ನೀವೇ ಯೋಚನೆ ಮಾಡ್ಬೋದು ಎಷ್ಟೊಂದು ಕ್ಯಾಲ್ಕುಲೇಷನ್ ಆಗ್ಬೋದು. ಹಾಗೆ ಯಾವ್ಯಾವ ಥರ ರೀಸೆಲ್ಲಿಂಗ್ ಮಾಡ್ಬೋದು ಅಂತಂದರೆ ಜ್ಯುವೆಲ್ರಿ ರೀಸೆಲ್ಲರ್, ಸ್ಯಾರಿ ರೀಸೆಲ್ಲರ್, ಮತ್ತು ಕೆಲವೊಂದಷ್ಟು ಏನು ಆಕ್ಸಿಡೈಸ್ ಜ್ಯುವೆಲ್ರಿನೇ ಬರುತ್ತೆ, ಬೇರೆ ಬೇರೆ ಥರ ಜ್ಯುವೆಲ್ರೀಸ್ ಬರ್ತಾ ಇರುತ್ತೆ. ಆ್ಯಂಡ್ ಕ್ಲಾತಿಂಗ್ ವೈಸ್, ಕ್ಲಾತಿಂಗ್ ಅಂತಂದರೆ ಸ್ಯಾರೀಸ್ ಹೇಳಿದ್ದೀನಿ. ಸೊ ಕುರ್ತಿ ಸೆಟ್ಸ್ ಆಗಿರ್ಬೋದು, ಕುರ್ತೀಸ್ ಆಗಿರ್ಬೋದು, ಮತ್ತು ಕಿಡ್ಸ್ ವೇರ್ ಆಗಿರ್ಬೋದು, ಆಮೇಲೆ ಪರ್ಟಿಕ್ಯುಲರ್ ಆಗಿ ಏನೇನೋ ಇರುತ್ತೆ. ಸೊ ಅದರಲ್ಲೆಲ್ಲ ಮಾಡ್ಬೋದು, ಬ್ಯಾಗ್ಸ್ ಮಾಡ್ಬೋದು, ಶೂಸ್ ಮಾಡ್ಬೋದು. ಆ್ಯಂಡ್ ಕೆಲವೊಂದು ಹೋಮ್ ಅಂದರೆ ಮನೆಗೆ ಬೇಕಾಗಿರುವಂಥ ವಸ್ತುಗಳು ಅದ್ರ ಬಗ್ಗೆನೂ ಆಗಿರ್ಬೋದು. ಸೊ ತುಂಬ ಜನಕ್ಕೆ ಮನೆಗಳಿಗೆ ಬೇಕಾಗಿರೋ ವಸ್ತುಗಳ ಮೇಲೆ ಇಂಟ್ರೆಸ್ಟ್ ಇಲ್ಲ, but saris, jewelleries, kurtis, so ಈ ಥರದ್ದೆಲ್ಲ ತುಂಬ ಐಡಿಯಾಸ್ ಇರುತ್ತೆ. ಸೊ ಸರ್ಚ್ ಮಾಡ್ತಾನೆ ಇರ್ತಾರೆ, ಒಂದಲ್ಲ ಒಂದಿನ ತಗೊತಾರೆ. ಸೊ ಅಂಥವ್ರಿಗೋಸ್ಕರ ನೀವೇನಾದರೂ ರೀಸೆಲ್ಲಿಂಗ್ ಮಾಡಿದ್ರಿ ಅಂತಂದರೆ ಅದರಲ್ಲೂ ಕೂಡ ಒಂದು ಒಳ್ಳೆ ಇನ್ಕಮ್ ಇದೆ. ಬಟ್ ಆದರೆ ರೀಸೆಲ್ಲಿಂಗ್ ಮಾಡಬೇಕು ಅಂತಂದರೆ ನನ್ನ ಓನ್ ಎಕ್ಸ್ಪೀರಿಯನ್ಸ್, ನಮ್ಮದು ಪ್ರೊಫೈಲ್ ಚೆನ್ನಾಗಿ ಬಿಲ್ಡ್ ಆಗಿರಬೇಕು. ಪ್ರತಿನಿತ್ಯ ಕನ್ಸಿಸ್ಟೆನ್ಸಿಯಲ್ಲಿ ನಾವು ಮಾಡುವಂಥ ವರ್ಕ್ ಅಲ್ಲಿ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ನೋಡಿ, ರೀಸೆಲ್ಲಿಂಗ್ ಅನ್ನೋದು ತುಂಬ ಒಳ್ಳೆ ಆಪ್ಷನ್ ಇವಾಗಿನ ಟ್ರೆಂಡಿಂಗಲ್ಲಿ. ಸೊ ಯಾರಾದರೂ ಬೇಕಿತ್ತು ಅಂತಂದರೆ ಯೂಸ್ ಮಾಡ್ಕೋಬೋದು. ಇದಿಷ್ಟು ಆಯಿತು ಅಂತಂದರೆ ಇನ್ನು ನಿಮ್ಮ ಹತ್ರ ಏನೇ ಕಲೆ ಇರಲಿ, ನಾನು ಅದನ್ನು ಕಲಿತೀನಿ ಅಥವಾ ನಾನು ಅದನ್ನು ಮಾಡ್ತೀನಿ, ನನಗೊಂದು ಎಬಿಲಿಟಿ ಇದೆ ಅನ್ನೋ ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಇತ್ತು ಅಂತಂದರೆ ಖಂಡಿತ ನೀವು ಏನು ಬೇಕಾದ್ರೂ ಮಾಡ್ಬೋದು. ಹಾಗೆ ಸೊ ಯೂಟ್ಯೂಬ್ ಚಾನಲ್, ಯೂಟ್ಯೂಬ್ ಇದ್ರ ಮೂಲಕನೇ ಹೋಗಬೇಕು ಅಂತ ಇದ್ದರೆ ನೋಡೋಣ, ಸಾಧ್ಯ ಆದರೆ ನೆಕ್ಸ್ಟ್ ನಿಮಗೆ ಯಾವ್ದಾದ್ರು ವಿಡಿಯೋ ಬೇಕು ಅಂತಂದರೆ ಖಂಡಿತ ಕಮೆಂಟಲ್ಲಿ ತಿಳಿಸಿ, ನಾನು ಆದಷ್ಟು ಬೇಗ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಆ ವಿಡಿಯೋನ. I hope ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡ್ರೆ ಒಂದೇ ಒಂದು ಲೈಕ್ ಮಾಡಿ. ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಈಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, have a nice day.